ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಕಡೆ ಪೊಲೀಸರು ಪ್ರಕರಣದ ಪ್ರಮುಖ ಸಾಕ್ಷಿಯೇ ಕೈಗೆ ಸಿಕ್ತಿಲ್ಲ ಅಂತಿದ್ದಾರೆ. ಮತ್ತೊಂದು ಕಡೆ ವಕೀಲರು ಸಾಕ್ಷಿ ದೂರುದಾರ ನಮ್ಮ ಜೊತೆಯಲ್ಲೇ ಇದ್ದಾನೆ, ಸಾಲದಕ್ಕೆ ಮಾನವ ಅಸ್ಥಿಪಂಜರವನ್ನೇ ಸಾಕ್ಷಿಯಾಗಿ ಕೊಟ್ಟಿದ್ದಾನೆ ಎನ್ನುತ್ತಿದ್ದಾರೆ. ಇದು ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ನಿಗೂಢ ಪ್ರಕರಣದ ಸುತ್ತ ನಡೆಯುತ್ತಿರುವ ಸತ್ಯ ಮತ್ತು ಸುಳ್ಳಿನ ಹೋರಾಟ. ಒಬ್ಬರ ಹೇಳಿಕೆಗೆ ಮತ್ತೊಬ್ಬರ ಸ್ಫೋಟಕ ತಿರುಗೇಟು. ಹಾಗಾದ್ರೆ ಇಲ್ಲಿ ನಂಬೋದು ಯಾರನ್ನು? ಪೊಲೀಸರನ್ನ, ವಕೀಲರನ್ನ? ಈ ಸತ್ಯಾಸತ್ಯತೆಯ ಜಟಾಪಟಿಯಲ್ಲಿ ನಿಜವಾದ ಸತ್ಯ ಯಾವುದು? ಅದನ್ನ ನೋಡೋದಿಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಥೆ ಶುರುವಾಗಿದ್ದು ಜುಲೈ 3ರಂದು. ನನ್ನ ಕೈಯಿಂದಲೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂಳಿಸಿದ್ದಾರೆ. ಆತ್ಮಸಾಕ್ಷಿ ಕೊಲ್ತಾ ಇದೆ, ಸತ್ಯ ಹೇಳೋದಕ್ಕೆ ನನಗೆ ಮತ್ತು ನನ್ನ ಕುಟುಂಬಕ್ಕೆ ರಕ್ಷಣೆ ಬೇಕು ಅಂತ ವ್ಯಕ್ತಿಯೊಬ್ಬರು ದೂರು ನೀಡಿದ್ರು. ಇದು ಇಡೀ ರಾಜ್ಯವನ್ನೇ ನಡುಗಿಸಿತ್ತು. ಹೇಳಿದಂತೆಯೇ ಜುಲೈ 11ರಂದು ನ್ಯಾಯಾಲಯಕ್ಕೆ ಹಾಜರಾಗಿ ನ್ಯಾಯಾಧೀಶರ ಮುಂದೆ ರಹಸ್ಯ ಹೇಳಿಕೆಯನ್ನು ಈ ಸಾಕ್ಷಿ ದೂರುದಾರ ನೀಡಿದ. ಆದರೆ ಅಲ್ಲಿಂದಾಚೆಗೆ ಪ್ರಕರಣಕ್ಕೆ ಸಿಕ್ಕಿದ್ದು ಊಹಿಸಲು ಆಗದ ತಿರುವು. ತನಿಖೆ ಚುರುಕುಗೊಳ್ಳುವ ಬದಲು ಗೊಂದಲಗಳ ಹುತ್ತವೇ ನಿರ್ಮಾಣ ಆಯಿತು. ದಕ್ಷಿಣ ಕನ್ನಡ ಪೊಲೀಸರು ಸಾಕ್ಷಿದಾರನೇ ಲಭ್ಯ ಇಲ್ಲ, ಆತ ಎಲ್ಲಿದ್ದಾನೆ ಅನ್ನೋದು ಆತನ ವಕೀಲರು ಹೇಳುತ್ತಿಲ್ಲ, ಹೀಗಿರುವಾಗ ರಕ್ಷಣೆ ನೀಡೋದು ಅಸಾಧ್ಯ ಅಂತ ಇದ್ದಾರೆ. ಪೊಲೀಸರ ಈ ಹೇಳಿಕೆ ರಾಜ್ಯಾದ್ಯಂತ ಚರ್ಚೆಯಾಗ್ತಾ ಇರುವಾಗಲೇ ಸಾಕ್ಷಿಯ ಪರ ವಕೀಲರು ಪೊಲೀಸರ ವಾದ ಬುಡಮೇಲು ಮಾಡುವ ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಪೊಲೀಸರು ಹೇಳುತ್ತಿರೋದೆಲ್ಲ ಶುದ್ಧ ಸುಳ್ಳು ಎಂದಿರುವ ಸಾಕ್ಷಿ ಪರ ವಕೀಲರಾದ ಧೀರಜ್ ಮತ್ತು ಅನನ್ಯ ಗೌಡ ಎರಡು ಸ್ಫೋಟಕ ಮಾಹಿತಿಗಳನ್ನ ಮುಂದಿಟ್ಟಿದ್ದಾರೆ. ಮಾಹಿತಿ 1: ಸಾಕ್ಷಿ ಎಲ್ಲಿದ್ದಾನೆಂದು ಗೊತ್ತಿಲ್ಲ ಎನ್ನಲು ಹೇಗೆ ಸಾಧ್ಯ? ಜುಲೈ 14ರಂದು ಪೊಲೀಸರೇ ಆತನ ಬಳಿ ಬಂದು ಬರೋಬ್ಬರಿ 4 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ ಎಂದಿದ್ದಾರೆ. ಮಾಹಿತಿ 2: ಇಷ್ಟೇ ಅಲ್ಲ, ಸಾಕ್ಷಿದಾರ ತಾನು ಅಗೆದು ತೆಗೆದ ಒಂದು ಮಾನವ ಅಸ್ಥಿ ಪಂಜರವನ್ನ ಸ್ವತಃ ಪೊಲೀಸರಿಗೆ ಹಸ್ತಾಂತರಿಸಿದ್ದಾನೆ. ಅದನ್ನು ವಿಧಿವಿಜ್ಞಾನ ತಜ್ಞರು ಪರಿಶೀಲಿಸಿದ ನಂತರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಅಂತ ಹೇಳಿದ್ದಾರೆ. ಯೋಚಿಸಿ ನೋಡಿ, ಸಾಕ್ಷಿ ದೂರುದಾರ ಸಿಕ್ಕಿಲ್ಲ ಎನ್ನುವ ಪೊಲೀಸರು, ಅದೇ ಸಾಕ್ಷಿಯನ್ನ 4 ಗಂಟೆ ವಿಚಾರಣೆ ನಡೆಸಿದ್ದಾರೆ ಎನ್ನುತ್ತಿರುವ ವಕೀಲರು. ಪೊಲೀಸರು ಯಾಕೆ ಈ ವಿಷಯವನ್ನ ಮುಚ್ಚಿಡ್ತಾ ಇದ್ದಾರೆ? ಈ ಪ್ರಶ್ನೆಗೆ ಉತ್ತರ ಹುಡುಕ್ತಿರುವಾಗಲೇ ಪ್ರಕರಣಕ್ಕೆ ರಾಜಕೀಯ ಬಣ್ಣವೂ ಬರಲಾರಂಭಿಸಿದೆ. ಬಿಜೆಪಿ ಎಂಎಲ್ಸಿ CT. ರವಿ ಇದು ಧರ್ಮಸ್ಥಳದ ವಿರುದ್ಧದ ವ್ಯವಸ್ಥಿತ ಸಂಚು ಅನ್ನೋ ಮೂಲಕ ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ಇನ್ನೊಂದೆಡೆ ಹಿರಿಯ ವಕೀಲರಾದ ಬಾಲನ್ ಮತ್ತು ಸಿಎಸ್ ದ್ವಾರಕನಾಥ್ ನೇತೃತ್ವದ ನಿಯೋಗ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಎಸ್‌ಐಟಿ ತನಿಖೆಗೆ ಆಗ್ರಹಿಸಿದೆ. ಈ ಎಲ್ಲ ಗದ್ದಲ ಗೊಂದಲಗಳ ನಡುವೆ ಎಲ್ಲರ ಕಣ್ಣು ನೆಟ್ಟಿರೋದು ಒಂದೇ ಕಡೆ, ಆ ಸಾಕ್ಷಿ ಹೇಳಿದ ಜಾಗ. ಆ ಜಾಗವನ್ನ ಅಗೆದ್ರೆ ದಶಕಗಳ ಕಾಲ ಹೂತು ಹೋಗಿದ್ದ ಸತ್ಯ ಹೊರಬರುವ ಸಾಧ್ಯತೆ ಇದೆ.
ಆದ್ರೆ ಪೊಲೀಸರು ಹೇಳ್ತಾ ಇರೋದೇ ಬೇರೆ. ಜಾಗ ಅಗೆದ ತಕ್ಷಣ ಸಾಕ್ಷಿ ತಲೆಮರೆಸಿಕೊಳ್ಳುತ್ತಾನೆ ಎನ್ನುವ ಗುಪ್ತಚರ ಮಾಹಿತಿ ಇದೆ. ಹಾಗಾಗಿ ತನಿಖಾಧಿಕಾರಿ ನಿರ್ಧರಿಸಿದ ಮೇಲಷ್ಟೇ ಮುಂದಿನ ಕ್ರಮ ಅಂತಿದ್ದಾರೆ. ಆದ್ರೆ ವಕೀಲರು ಪೊಲೀಸರ ವಿಳಂಬ ಧೋರಣೆಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಕೈಯಲ್ಲಿ ಅಸ್ಥಿಪಂಜರದಂತ ಮಹತ್ವದ ಸಾಕ್ಷ್ಯವಿದ್ರೂ ಸ್ಥಳ ಮಹಜರು ಮಾಡೋದಕ್ಕೆ, ಉಳಿದ ಸಮಾಧಿಗಳನ್ನ ಅಗೆಯಲು ಪೊಲೀಸರು ವಿಳಂಬ ಮತ್ತು ನಿರಾಸಕ್ತಿ ತೋರಿಸ್ತಾ ಇರೋದು ಯಾಕೆ ಅನ್ನೋದು ಅವರ ಪ್ರಶ್ನೆ. ಕೇವಲ ವಕೀಲರು ಮಾತ್ರವಲ್ಲ, ಇದೀಗ ಈ ಪ್ರಕರಣದ ತನಿಖಾ ವೈಫಲ್ಯದ ಬಗ್ಗೆ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಉನ್ನತ ಸ್ಥಾನದಲ್ಲಿದ್ದವರೇ ಗಂಭೀರ ಆರೋಪಗಳೊಂದಿಗೆ ಧ್ವನಿ ಎತ್ತಿದ್ದಾರೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಗೋಪಾಲಗೌಡ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ತನಿಖೆ ಸರಿಯಾಗಿ ಆಗ್ತಿಲ್ಲ, ತನಿಖಾಧಿಕಾರಿ ಯಾರಿಗೋ ಫೋನ್ ಮಾಡಿ ಅವರ ಸೂಚನೆಯಂತೆ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಶವ ಹೂಳಿದ ಜಾಗವನ್ನ ಖಾಲಿ ಹಾಳೆಯಲ್ಲಿ ಗುರುತು ಮಾಡಿಕೊಡುವಂತ ಸಾಕ್ಷಿಯ ಮೇಲೆ ಒತ್ತಡ ಹೇರಲಾಗ್ತಿದೆ ಅಂತ ಅವರು ಸ್ಫೋಟಕ ಆರೋಪ ಮಾಡಿದ್ದಾರೆ. ಸಾಕ್ಷಿ ಮತ್ತು ವಕೀಲರಿಗೆ ತಕ್ಷಣ ಭದ್ರತೆ ಒದಗಿಸಬೇಕು, ಅವರಿಗೆ ಏನಾದರೂ ಆದ್ರೆ ಗೃಹ ಸಚಿವರು ಮತ್ತು ರಾಜ್ಯದ ಡಿಜಿಪಿಯೇ ನೇರ ಹೊಣೆ ಅಂತ ನೇರ ಎಚ್ಚರಿಕೆ ನೀಡಿದ್ದಾರೆ. ಈ ನ್ಯಾಯದ ಕೂಗಿಗೆ ಈಗ ಜನಶಕ್ತಿ ಕೂಡ ಸೇರಿಕೊಂಡಿದೆ. ಖ್ಯಾತ ನಟ ಪ್ರಕಾಶ್ ರೈ, ಸಾಹಿತಿ ದೇವನೂರು ಮಹಾದೇವ ಸೇರಿದಂತೆ ಹಲವರು ಸೌಜನ್ಯ ಹತ್ಯೆ ಮತ್ತು ಧರ್ಮಸ್ಥಳದ ನಿಗೂಢ ಸಾವುಗಳ ಬಗ್ಗೆ ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯ ಎಸ್‌ಐಟಿ ತನಿಖೆಗೆ ಆಗ್ರಹಿಸಿ change.org ಮೂಲಕ ಬೃಹತ್ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಈ ಪ್ರಕರಣಕ್ಕೀಗ ಅಂತಾರಾಜ್ಯ ಆಯಾಮವೂ ಸಿಕ್ಕಿದೆ. ಹಿರಿಯ ವಕೀಲ ಕೆವಿ ಧನಂಜಯ್ ಈ ಪ್ರಕರಣದಲ್ಲಿ ಕೇರಳ ಸರ್ಕಾರ ಮಧ್ಯಪ್ರವೇಶಿಸಬೇಕು, ಕೇರಳ ಪೊಲೀಸರ ತನಿಖೆಗೆ ಅವಕಾಶ ನೀಡುವಂತೆ ನಿರ್ಣಯ ಕೈಗೊಂಡು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಬೇಕು ಅಂತ ಒತ್ತಾಯಿಸಿದ್ದಾರೆ. ಇದು ಪ್ರಕರಣದ ಹಿಂದೆ ಇನ್ನಷ್ಟು ಆಳವಾದ ರಹಸ್ಯಗಳಿವೆಯೇ ಎಂಬ ಅನುಮಾನಕ್ಕೆ ಕಾರಣ ಆಗಿದೆ. ಇದರಿಂದ ಈಗ ನಮ್ಮ ಮುಂದಿರುವ ಪ್ರಶ್ನೆಗಳು ಮತ್ತಷ್ಟು ಗಂಭೀರವಾಗಿವೆ. ವಿಚಾರಣೆ ನಡೆಸಿಯೂ ಸಾಕ್ಷಿ ಸಿಗುತ್ತಿಲ್ಲ ಅಂತ ಪೊಲೀಸರು ಹೇಳಿದ್ದೇಕೆ? ನಿವೃತ್ತ ನ್ಯಾಯಮೂರ್ತಿಗಳೇ ಎಚ್ಚರಿಸಿದ ನಂತರವಾದರೂ ಸಾಕ್ಷಿಗೆ ಮತ್ತು ಆತನ ವಕೀಲರಿಗೆ ಸೂಕ್ತ ರಕ್ಷಣೆ ಸಿಗುತ್ತಾ? ಧರ್ಮಸ್ಥಳ ಗ್ರಾಮದಲ್ಲಿ ಅಡಗಿರುವ ಸತ್ಯವಾದ್ರೂ ಏನು? ಇದರ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಯುತ್ತಾ? ಈ ನಿಗೂಢ ಪ್ರಕರಣದ ಪ್ರತಿಯೊಂದು ಬೆಳವಣಿಗೆಯನ್ನು ನಾವು ನಿಮ್ಮ ಮುಂದೆ ಇಡಲಿದ್ದೀವಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.